Rashtrotthana ವಿದ್ಯಾಕೇಂದ್ರದ ಪ್ರತಿಭೆಗಳ ಹಲವಾರು ಶಾಲೆಗಳ ಪ್ರತಿಭೆಗಳ ಅಭಿನಂದನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಸ್ನೇಹಿತರಾದಂಥ ದಿನೇಶ್ ಹೆಗಡೆಯವರೇ, ಹಿರಿಯರಂಥ ದ್ವಾರಕನಾಥ್ ಅವರೇ, ಎಲ್ಲ ಶಿಕ್ಷಕ ಬಂಧುಗಳೇ, ವಿದ್ಯಾರ್ಥಿ ಬಂಧುಗಳೇ, ಪೋಷಕ ಬಂಧುಗಳೇ, ನಾನು ಈ ಬಂಧುಗಳೇ ಅನ್ನುವಂಥ ಪದ ಬಳಸಿದಾಗ ಎಲ್ಲರನ್ನೂ ಬಂಧುಗಳು ಅಂತ ಕರೆದೇನೆ. ಕಾರಣ ಏನು ಅಂದರೆ, Rashtrotthana ದಲ್ಲಿ ಆ ಸಂಸ್ಕೃತಿಯೇ ನಮ್ಮನ್ನು ಬಂಧುಗಳಾಗಿ ಮಾಡುವಂಥ ಒಂದು ಪ್ರಯತ್ನ ಕಾಣಿಸುತ್ತೆ. ನಾನು ಆರಂಭದಲ್ಲಿ all those who have secured 95% and above, the 12.13% of the total students. I congratulate your institution, your teachers, your parents, and finally yourself. Please follow why I started with institution. Congratulate the institution, then teachers, then parents, and then students. ಕಾರಣ ಏನು ಅಂದರೆ, ಇವತ್ತು 95%ಕ್ಕಿಂತ ಹೆಚ್ಚು ಅಂಕಗಳನ್ನು ನಾವು 10ನೇ ತರಗತಿಯಲ್ಲಿ ಪಡೆದಿದ್ದೀವಿ ಅಂದರೆ ಈ ಎಲ್ಲರ ಪ್ರಯತ್ನದಿಂದ ನಾವು ಇವತ್ತು ಪಡೆದಿದ್ದೀವಿ ಅಂತ. ಹೀಗಾಗಿ ನಾನು ಮತ್ತೊಮ್ಮೆ ಇವರೆಲ್ಲರಿಗೂ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
You imagine, there would not have been an institution. There would not have been a teacher. There would not have been supportive parents, family. And there would not have been hard-working students. All this would have not possible. ಇದು ಆಗಿರೋದು ಇವತ್ತು ಈ ಎಲ್ಲರ ಪ್ರಯತ್ನದಿಂದ, ಎಲ್ಲರ ಸಹಕಾರದಿಂದ, ಎಲ್ಲರ ಬೆಂಬಲದಿಂದ. ಹೀಗಾಗಿ ನಾನು ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೇನೆ ಈ ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳು ಹೇಳೋಕ್ಕೆ ಇಚ್ಛೆಪಡ್ತೀನಿ. ನಾವು ಇವತ್ತು 95% ನಮಗೆ 10ನೇ ತರಗತಿಯಲ್ಲಿ ಫಲಿತಾಂಶ ಸಿಕ್ಕಿರೋದ್ರಿಂದ ನಮಗೊಂದು ಅಭಿನಂದನೆ ಇವತ್ತು ದೊರಕ್ತಾ ಇದೆ. ಒಂದು ಸಾಂಕೇತಿಕವಾಗಿ ಈ 10 ಜನಕ್ಕೆ ಕೊಟ್ಟಿದ್ದೀವಿ. The 10 people represent 12.13%. 12.13% students represent all other students. 12.13% student represent 750 students. 750 students represent the bigger population of students. The reason why I am trying to say this, kindly think for a minute, if there would not have been 750 students, your percentage would not have worked out to 12.13. 12.13% if not there, then there would not have been 10. The reason I am trying to say this is, ನಮ್ಮ ತರಗತಿಯಲ್ಲಿ 95% ನಾವು ಏನು ಪಡ್ಕೊಂಡಿದ್ದೀವಿ, ನೀವು ಪಡ್ಕೊಂಡಿರೋದ್ರ ಬಗ್ಗೆ ಹೆಮ್ಮೆ ಇರಬೇಕು, ಸಂತೋಷ ಇರಬೇಕು, ತೃಪ್ತಿ ಇರಬೇಕು. ಆದರೆ 95% ಪಡ್ಕೊಳ್ಳದೆ ಇರುವಂಥ ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿನೂ ಬೇಕು. This is what Dinesh Hegdeji said in the initial remarks. The soldier who was dying was offered water. He wanted the other soldier to be offered water. When I am receiving a prize here, I am very happy about myself. I am extremely happy about myself. But do I remember my friends in the class who did not get 95%? This is the thinking of any Rashtrotthana student, according to me. You will get more marks. ನಮಗೆ ಹೆಚ್ಚು ಅಂಕಗಳು, ಹೆಚ್ಚು ಪ್ರತಿಶತ ಬರುತ್ತೆ. ಈಗ ನಮ್ಮ ತರಗತಿಯಲ್ಲಿ ನನಗೊಬ್ಬರಿಗೋ ಇಬ್ಬರಿಗೋ ಅಥವಾ ಇನ್ನೊಂದಷ್ಟು ಹೆಚ್ಚು ಜನಕ್ಕೆ, ಒಂದು 10 ಜನಕ್ಕೋ 15 ಜನಕ್ಕೋ 95% ಬಂದಿರ್ಬೋದು. What do you mean by that? Was there a competition to get 95%? In that competition, I got 95%. So those who did not compete properly did not get 95%. Those who competed properly got 95%. Let me give ಒಂದು ಘಟನೆಯನ್ನ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಲವಾರು ವರ್ಷಗಳ ಕೆಳಗೆ ಹೈದರಾಬಾದಲ್ಲಿ ಒಂದು ಸ್ಪರ್ಧೆ ನಡೀತಾ ಇತ್ತು.
One running race was happening. Hundreds of people were sitting there to watch the running race. And the running race involved 100 meters run, 100 ಅಡಿಗಳ ಓಟ. ಆ ಓಟದಲ್ಲಿ 8 ಜನ ಮಕ್ಕಳು ಕೊನೆಗೆ ಆ 100 ಅಡಿಯನ್ನ ಮೊದಲನೆಯವರು ಯಾರು ತಲುಪ್ತಾರೆ ಅವ್ರಿಗೆ ಬಹುಮಾನ ಅಂತೇಳಿ ಘೋಷಣೆ ಮಾಡಿ ಸ್ಪರ್ಧೆ ನಡೀತಾ ಇತ್ತು. ನಡೀತಿರುವಾಗ ಈ 8 ಜನ ಓಡಲಿಕ್ಕೆ ಆರಂಭ ಮಾಡಿದ್ರು, ಓಡ್ತಾ ಇದ್ರು. ಓಡ್ತಾ ಇರುವಾಗ ಮಧ್ಯದಲ್ಲಿ ಒಬ್ಬರು ಮುಂದೆ, ಒಬ್ಬರು ಹಿಂದೆ, ಒಬ್ಬರು ಇನ್ನೂ ಹಿಂದೆ ಎಲ್ಲ ಓಡ್ತಾ ಇದ್ರು. ಓಡ್ತಾ ಇದ್ದಾಗ ಒಬ್ಬ ವಿದ್ಯಾರ್ಥಿ ಕೆಳಗೆ ಬಿದ್ದೋಗ್ಬಿಟ್ಟ, ಅದೇ ಒಬ್ಬ ಸ್ಪರ್ಧಿ, One participant fell down. ಅವನಿಗಿಂತ ಮುಂಚೆ ತುಂಬಾ ಜನ ಮುಂದೆ ಹೋಗಿದ್ರು. ಅವನು ಬಿದ್ದೋಗಿದ್ದ ಅಂತ ಗೊತ್ತಾಯ್ತು ಅವ್ರಿಗೆ. ಅವರು ಒಂದು ನಿಮಿಷ ನಿಂತು ಯೋಚನೆ ಮಾಡಿದ್ರು. ಯೋಚನೆ ಮಾಡಿ ಆ 7 ಜನ ಯಾರು ಮುಂದೆ ಹೋಗಿದ್ರು ಅವರೆಲ್ಲ ವಾಪಸ್ ಬಂದರು. ವಾಪಸ್ ಬಂದು ಆ ಒಬ್ಬ ವಿದ್ಯಾರ್ಥಿ ಯಾರು ಬಿದ್ದೋಗಿದ್ದಲ್ಲ ಅವನ ಕೈ ಹಿಡ್ಕೊಂಡ್ರು. ಎಲ್ಲರೂ ಒಟ್ಟಿಗೆ 100 ಮೀಟರ್ಸ್ ಕಂಪ್ಲೀಟ್ ಮಾಡಿದ್ರು. ಆ ವಿದ್ಯಾರ್ಥಿ, according to me, all those who ran faster than him felt about the student who did not run so fast. They did not compete, they only cooperated with each other. ಅಂದರೆ ಯಾರು ಶಿಕ್ಷಣದಲ್ಲಿ ಪ್ರತಿಭೆಯಲ್ಲಿ ಮುಂದೆ ಹೋಗಿರ್ತಾರೆ, ನಾವು ನಮ್ಮ ಜೀವನದಲ್ಲಿ ಚೆನ್ನಾಗಿ ಮಾಡಬೇಕು, ಇನ್ನೂ ಹೆಚ್ಚು ಪ್ರತಿಭೆಯನ್ನು ಪಡಿಬೇಕು. ಇದರ ಜೊತೆಗೆ do we also keep in mind and consider those have not come up to that? ಇದು ಒಂದು ಅಂಶ. ಇನ್ನೊಂದು ಅಂಶ ಮಾತ್ರ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಈಗ ಅಂಕಗಳು ಜಾಸ್ತಿ ಬಂದಿದೆ, ಶೇಕಡ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ನಾವೇನಾಗ್ತೀವಿ? 10ನೇ ತರಗತಿ ಆದಮೇಲೆ PUC ಮಾಡ್ತೀವಿ, ಆಮೇಲೆ ಮೆಡಿಕಲ್ಲು, ಇಂಜಿನಿಯರಿಂಗು, ಬೇರೆ ಬೇರೆ ಉನ್ನತ ಶಿಕ್ಷಣ ಮಾಡ್ತೀವಿ. ನಮಗೆಲ್ಲ ಪ್ರತಿಭೆ ಇರೋದ್ರಿಂದ ತುಂಬ ಒಳ್ಳೆಯ ಸಂಸ್ಥೆಗಳಲ್ಲಿ ನಮಗೆ ಸ್ಥಾನಮಾನ ಸಿಗುತ್ತೆ. ಒಳ್ಳೆಯ ಸಂಸ್ಥೆಗಳಲ್ಲಿ ಮತ್ತು ಚೆನ್ನಾಗಿ ಪ್ರತಿಭೆ ಇರೋದ್ರಿಂದ ಒಳ್ಳೆ ಕಡೆ ಕೆಲಸ ಸಿಗುತ್ತೆ. ಒಳ್ಳೆ ಡಾಕ್ಟರ್ ಆಗ್ತೀವಿ, ಒಳ್ಳೆ ಇಂಜಿನಿಯರ್ ಆಗ್ತೀವಿ, ಒಳ್ಳೆ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ತೀವಿ, ಅದೆಲ್ಲ ಆಗ್ತೀವಿ. ಇದೆಲ್ಲ ಆದಮೇಲೆ ಏನು? ಒಳ್ಳೆ ಸಂಪಾದನೆ ಸಿಗುತ್ತೆ, ನಮ್ಮ ಕುಟುಂಬಕ್ಕೆ ಚೆನ್ನಾಗಿ ನೋಡ್ಕೋಬೋದು, ಒಂದಲ್ಲ 4 ಕಾರ್ ತಗೋಬೋದು, ಒಂದಲ್ಲ 2 ಮಾಡಿ ಕಟ್ಬೋದು. ನಾನು ಇದೆಲ್ಲ ತಪ್ಪು ಅನ್ನುವಂಥ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಯಾರೇ ಆಗಲಿ ನಾನು ಇದನ್ನು ಹೇಳುವಾಗ ಅಂದರೆ ಇದೆಲ್ಲ ಮಾಡಬಾರ್ದ ಸರ್ ಅಂತ ನಾನು ಹೇಳ್ತಾ ಇಲ್ಲ. ಸಹಜವಾಗಿ ಆಗೋದ್ರಲ್ಲಿ ತಪ್ಪೇನಿಲ್ಲ. ಅಂದರೆ I become rich, I become rich. ನಾವು ರಿಚ್ ಆಗಬೇಕು. ಆ ರಿಚ್ ಜೊತೆಗೆ are you becoming, in addition to becoming rich, are you becoming the best also? Are you becoming best also? The choice is not rich or best. The choice is not best or rich. The choice is both. Rich ಅಂದ್ರೆ ಬರೀ ಸಂಪಾದನೆ ದೃಷ್ಟಿಯಿಂದ ರಿಚ್ ಅಲ್ಲ ರೀ. ತುಂಬಾ ಸಲ ತುಂಬಾ ಪದಗಳಿಗೆ ಬೇರೆ ಬೇರೆ ಅರ್ಥಗಳಿದೆ. ತುಂಬಾ ಸಂಪತ್ತಿರೋರು ರಿಚ್ಚು, ಬ್ಯಾಂಕ್ ಬ್ಯಾಲೆನ್ಸ್ ಇರೋರು ರಿಚ್ಚು, ಹೆಚ್ಚು ಸಂಪಾದನೆ ಮಾಡೋರು ರಿಚ್ಚು ಅನ್ನೋಂಥದ್ದು ಒಂದಾದರೆ, ತುಂಬ ಗುಣಗಳಿರೋರು ರಿಚ್ಚು, ತುಂಬ ಶೀಲ ಇರೋರು ರಿಚ್ಚು, ತುಂಬ ಮೌಲ್ಯಗಳಿರೋರು ರಿಚ್ಚು. ಇದರ ಜೊತೆಗೆ ರಿಚ್ ಜೊತೆಗೆ ಬೆಸ್ಟ್ ಯಾಕೆ?
ಕಾರಣ ಏನು ಅಂದರೆ ಬಂಧುಗಳೇ, ನೀವು ಫಿಸಿಕ್ಸಲ್ಲಿ, ಮ್ಯಾಥಮೆಟಿಕ್ಸಲ್ಲಿ, ಸೋಷಿಯಲ್ ಸೈನ್ಸಲ್ಲಿ ಬೇರೆ ಬೇರೆ ಸಬ್ಜೆಕ್ಟನ್ನು ನೀವು ಓದ್ತೀರಿ, ನೀವು ಕ್ರೀಡೆಗಳಲ್ಲಿ ಭಾಗವಹಿಸ್ತೀರಿ, ಯೋಗದಲ್ಲಿ ಭಾಗವಹಿಸ್ತೀರಿ. ಇದೆಲ್ಲದರಲ್ಲೂ do we also become best? ಇತ್ತೀಚೆಗೆ ಪ್ಯಾರಿಸಲ್ಲಿ ಒಲಿಂಪಿಕ್ಸ್ ಆಯಿತು. Whether I become the best in my field? ಭಾರತಕ್ಕೆ ಎಷ್ಟು ನೋಬೆಲ್ ಪ್ರಶಸ್ತಿ ಸಿಕ್ಕಿದೆ, ಎಷ್ಟು ವಿಶ್ವವಿದ್ಯಾಲಯಗಳಿಗೆ ರ್ಯಾಂಕಿಂಗ್ ಸಿಕ್ಕಿದೆ, ಎಷ್ಟು ಕ್ರೀಡಾಪಟುಗಳಿಗೆ ಚಿನ್ನದ ಪದಕ ಸಿಕ್ಕಿದೆ. ಹೀಗಾಗಿ ನನಗನ್ಸುತ್ತೆ ಮುಂದಿನ 25 ವರ್ಷಗಳಲ್ಲಿ ನಾವು ಸ್ವಾತಂತ್ರ್ಯವನ್ನು ಪಡೆದು 100 ವರ್ಷ ತುಂಬಿಕೊಳ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಭಾರತದ ವಿಶ್ವದಲ್ಲಿ ಒಂದು ಪ್ರಮುಖ ರಾಷ್ಟ್ರ ಆಗಬೇಕು ಅಂತಂದರೆ ನಾವು ಅಭಿವೃದ್ಧಿಯನ್ನು ಹೊಂದಬೇಕು. ಆ ಅಭಿವೃದ್ಧಿ ಹೇಗಾಗುತ್ತೆ ಅಂದರೆ only when we produce the best physicist, the best chemist, the best zoologist, the best botanist, the best economist, the best statistician, the best historian, the best what not. ಆಯಾ ಕ್ಷೇತ್ರದಲ್ಲಿ ನಾವು ಬೆಸ್ಟ್ ಆದಾಗ ನಮ್ಮ Bharat ಬೆಸ್ಟ್ ಆಗುತ್ತೆ. I cannot expect my country to become best if I don't become best. ಬಂಧುಗಳೇ, ನಾನು ಇಷ್ಟು ಮಾತ್ರ ನಿಮ್ಮ ಹತ್ರ ಹೇಳಿ ನಾನು ಮುಗಿಸ್ತೀನಿ. ನಾವು ರಿಚ್ ಆಗಬೇಕು, rich in all sense, rich ಜೊತೆಗೆ ಬೆಸ್ಟು ಆಗಬೇಕು. Rashtrotthana Parishat ಈ ಎಲ್ಲವಕ್ಕೂ ಒಂದು ಮಾದರಿಯಾಗಿ ನಿಂತಿದೆ. ನೋಡಿ, ತುಂಬ ಶಿಕ್ಷಣ ಸಂಸ್ಥೆಗಳಲ್ಲಿ ಅವ್ರು ಮಾಡೋದು ಶಿಕ್ಷಣ ಸಂಸ್ಥೆಗಳು ಮಾತ್ರ ನಡೆಸ್ತಾರೆ. ಆದರೆ Rashtrotthana Parishat ಬರೀ ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇಲ್ಲ, ಆಸ್ಪತ್ರೆ ನಡೆಸ್ತಾ ಇದ್ದಾರೆ, ಯೋಗಾಸನ ನಡೆಸ್ತಾ ಇದ್ದಾರೆ, ಸಾಮಾಜಿಕ ಚಟುವಟಿಕೆ ಮಾಡ್ತಾ ಇದ್ದಾರೆ, ಪ್ರಕಟಣೆಗಳು ಮಾಡ್ತಾ ಇದ್ದಾರೆ, ಸಾಹಿತ್ಯ. ಇಲ್ಲಿ ಬೆಂಗಳೂರು ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಈ ಹಿಂದುಳಿದ ಪ್ರದೇಶಗಳಲ್ಲಿ ಈ ಮಕ್ಕಳಿಗೆ ಮನೆ ಪಾಠವನ್ನು ಮಾಡ್ತಾ ಇದ್ದಾರೆ.
ಹಲವಾರು ರೀತಿಯ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇರೋದ್ರಿಂದ ನಮಗೆ ಮಾದರಿ Rashtrotthana Parishat. Not just education, but education is part of overall development. ಆ ಭಾವನೆಯಿಂದ ನಾವು ಮಾಡೋಣ. ನಾನು ಬುದ್ಧಿವಾದ ಹೇಳಿದ್ದೀನಿ ಅನ್ನೋ ಅರ್ಥದಲ್ಲಿ ತಗೋಬೇಡಿ. ನಾನು ನಿಮ್ಮ ಒಬ್ಬ ಸಹೋದರನಾಗಿ ನನ್ನ ಮನಸ್ಸಲ್ಲಿ ಬಂದಿರುವಂಥ ಒಂದಷ್ಟು ವಿಚಾರಗಳು ನಮಗೆ ಹೇಳಿದ್ದೀನಿ. ನಾವು ದಯವಿಟ್ಟು ನಮ್ಮ ಜೀವನದಲ್ಲಿ ರಿಚ್ ಆಗೋಣ ಮತ್ತು ಬೆಸ್ಟ್ ಆಗೋಣ. ನಾವು ಆಗೋಷ್ಟೇ ಅಲ್ಲ, ನಮ್ಮ ದೇಶವನ್ನ ರಿಚ್ ಮಾಡೋಣ, ಬೆಸ್ಟ್ ಮಾಡೋಣ. ನಮಸ್ಕಾರ.